ಕಾಕಿ ಬ್ರದರ್ಸ್ ಹೇಗಿದ್ದೀರಾ? ನಾವು ಹಾಕೋದು ಕಾಕಿ, ನೀವು ಹಾಕೋದು ಕಾಕಿ. ಆದ್ರೆ ನಾವು ಪೊಲೀಸಲ್ಲಿ ಕೆಲಸ ಮಾಡ್ತೀವಿ, ನೀವು ಕಾಕಿ ಹಾಕೊಂಡು ನೀವು ಪೊಲೀಸವ್ರ ಥರ ಕೆಲಸ ಮಾಡ್ತೀರಾ. ಮುಳಬಾಲಲ್ಲಿದ್ದಾಗ 16 ಜನಕ್ಕೆ ಡ್ರೈವಿಂಗ್ ಲೈಸೆನ್ಸ್ ಮಾಡಿಸಿದ್ದೆ. ಆನೇಕಲ್ಲಲ್ಲಿದ್ದಾಗ ಉಚಿತವಾಗಿ 56 ಜನಕ್ಕೆ ಡ್ರೈವಿಂಗ್ ಲೈಸೆನ್ಸ್ ಮಾಡಿಸಿದ್ದೆ. ಆವಾಗ RTO ಅಧಿಕಾರಿ ಗಾಯತ್ರಿ ಅಂತ ಮೇಡಮ್ ಇದ್ರು. ಅವರೊಂದು ಪ್ರಶ್ನೆ ಕೇಳಿದ್ರು ನನಗೆ, ನಿಮ್ಮ ಸ್ವಂತ ದುಡ್ಡಿಂದ ಇವ್ರಿಗೆಲ್ಲ ನೀವು ಡ್ರೈವಿಂಗ್ ಲೈಸೆನ್ಸ್ ಮಾಡಿಸ್ತಾ ಇದ್ದೀರಲ್ಲ, ಈ ಆಟೋದವ್ರ ಮೇಲೆ ನಿಮ್ಗೆ ಯಾಕೆ ಅಷ್ಟೊಂದು ಲವ್ ಅಂತ ಕೇಳಿದ್ರು. ಆಗ ಹೇಳ್ದೆ, ಮೇಡಮ್ ನಾವು ಹಾಕೋದು ಕಾಕಿ, ಅವ್ರು ಹಾಕೋದು ಕಾಕಿ, ನಾವು ನೈಟ್ ರೌಂಡ್ಸ್ ಮಾಡ್ತೀವಿ, ಅವರು ನೈಟಲ್ಲಿ ಡ್ಯೂಟಿ ಮಾಡ್ತಾರೆ. ಬೆಳಗ್ಗೆ ಬಸ್ಸಿಂದ ಇಳಿತಾರಲ್ಲ ಜನ, ಒಬ್ಬ ಪೊಲೀಸವ್ರನ್ನ ನೋಡಿದ್ರೆ ಸಮಾಧಾನವಾಗಿ ಧೈರ್ಯ ಹೆಂಗ್ ಪಡ್ಕೊಂತಾರೋ, ಆ ಇಳ್ದೋರ್ನ ಸೇಫ್ ಆಗಿ ಅವ್ರ ಮನೆಗೆ ಕರ್ಕೊಂಡು ಹೋಗೋದು ಆಟೋದವರು. ರೋಡಲ್ಲಿ ಒಂದು ಆಕ್ಸಿಡೆಂಟ್ ಆಯ್ತು ಅಂದ್ರೆ ಇಟ್ಕೊಂಡು ಎಲ್ಲರೂ ಸೆಲ್ಫಿ ತೆಗೆದು ವಿಡಿಯೋ ಮಾಡ್ತಾ ಇರುವಾಗ ತಗೊಂಡೋಗ್ರಿ ಹಾಸ್ಪಿಟ್ಲಿಗೆ ಅಂತ ಕರ್ಕೊಂಡು ಹೋಗೋದು ಆಟೋದವರು. ರಾಜ್ಯೋತ್ಸವ ಬಂತು ಅಂತಂದ್ರೆ ಮೊದಲು ಕನ್ನಡ ಬಾವುಟ ಏರೋದು ನಮ್ಮ ರಥದ ಮೇಲೆ. ಹಿಂಗಿರುವಾಗ ಈ ಆಟೋದವ್ರ ಮೇಲೆ ಲವ್ ಬರ್ದಿರ ಇನ್ಯಾರ ಮೇಲೆ ಬರುತ್ತೆ ಮೇಡಮ್? ಅವ್ರು ನನ್ನ ಕಾಕಿ ಬ್ರದರ್ಸು ಅಂತಾನೆ ನಾನು ಕರೆಯೋದು ಅಂತ. ಆದ್ರೆ ಅದರಲ್ಲಿ ಒಂದಷ್ಟು ಜನ, ಕೆಲವರು ನಮ್ಮ ಪೊಲೀಸ್ ಇಲಾಖೆಯಲ್ಲೂ ಇದ್ದಾರೆ, ಬೇರೆ ಕಡೆನೂ ಇದ್ದಾರೆ, ಮತ್ತೊಬ್ರು ಇದ್ದಾರೆ. ಒಂದು 10% ಜನ ಮಾಡೋ ತಪ್ಪಿನಿಂದ 90% ಜನಕ್ಕೆ ಕೆಟ್ಟ ಹೆಸರು ಬಂದ್ಬಿಡುತ್ತೆ. ಇವತ್ತು ಕರ್ನಾಟಕದಲ್ಲಿ the brand ambassador of Kannada ಅಂತಾರೆ. ಕನ್ನಡ ಭಾಷೆಯ ರಾಯಭಾರಿ ಅಂದ್ರೆ ಅದು ಆಟೋದವರು ಮಾತ್ರ. ಯಾಕೆ ಅಂದ್ರೆ ಬೇರೆಯವರೆಲ್ಲ ಭಯ ಅನ್ನೋವಾಗ ಇನ್ನ ಅಣ್ಣ ಅಂತ ಅನ್ಕೊಂಡಿರ್ತಕ್ಕಂಥವ್ರು ಆಟೋದವರು. ಇವತ್ತು ನಿಮ್ಗೊಂದು ಕಿವಿ ಮಾತು ಹೇಳ್ತೀನಿ, ಸ್ವಲ್ಪ ನಮ್ಮ ವೀರಕಪುತ್ರ ಶ್ರೀನಿವಾಸ್ ಅವ್ರು ಇದಾರಲ್ಲ, ಅವ್ರ ತರ ಬೆಳ್ಳಿಗಿರೋರು ಆಟೋ ಹತ್ತಿದ ತಕ್ಷಣ ಭಯ ಅನ್ಬಿಡ್ತೀರ, ಹಂಗ ಅನ್ನಕ್ ಹೋಗ್ಬೇಡಿ, ಅಣ್ಣ ಅಂತಾನೆ ಅನ್ನಿ. ಅವರೆಲ್ಲ ಪಾಪ ಕನ್ನಡದವ್ರೆ. ಮೊನ್ನೆ ಆಟೋದಲ್ಲಿ ಹೋಗ್ತಾ ಹೋಗ್ತಾ ಮಾತಾಡ್ತಾ ಇದಾರೆ, ಹಿಂದೆ ಕೂತ್ಕೊಂಡು ಇವರು ಅವ್ರನ್ನ ಪೂರ್ತಿ ಹಿಂದಿನಲ್ಲಿ ಮಾತಾಡ್ತಾರೆ, ಅವರು ಹಿಂದಿನಲ್ಲಿ ಮಾತಾಡ್ತಾ ಮಾತಾಡ್ತಾ ಆಮೇಲೆ ಅವ್ನಿಗೆ ಯಾವ್ದೋ ಫೋನ್ ಬರುತ್ತೆ, ಹ್ಞೂ ಕಣ್ಲಾ ಯಾಕ್ಲಾ ಅಂತ ಅಲ್ಲಿ ಮಾತಾಡಿದ್ರೆ ಆವಾಗ ಆಟೋ ಡ್ರೈವರ್, ಸರ್ ನೀವು ಕನ್ನಡದವರಯ್ಯ ಅಂತ. ಹೂನಪ್ಪ ನೀನು ಮಾತಾಡ್ಸಿಲ್ಲ ನಾನು ಮಾತಾಡ್ಸಿಲ್ಲ ಅಂತ ಅವ್ನು. ಈಗ ಯಾಕೆಂದ್ರೆ ಆಟೋ ಓಡ್ಸೋಕ್ಕೂ ಪರಭಾಷೆಯವ್ರು ಬಂದ್ಬಿಡೋರೆ, ಹಂಗಾಗಿ ಅಲ್ಲೂ ನಮ್ ಕೆಲ್ಸಗಳು ಕಿತ್ಕೊಳ್ತಾ ಇದಾರೆ. ಹಂಗಾಗಿ ಆಗ್ಬಾರ್ದು. ಮತ್ತೆ ಅವ್ರು ಕೇಳ್ತಾರ ಒಬ್ರು, ಬೆಳಿಗ್ಗೆ ಹೋಗಿದ್ದೆ ನಮ್ಮ ಕೂಡ್ಲು ಹತ್ರ ಶಂಕರ್ ನಾಗ್ ರಸ್ತೆ ಅಂತ ಹೇಳಿ ನಾಮಕರಣ ಆಯ್ತು. ಅವಾಗ ಯಾರೋ ಒಬ್ರು ಕೇಳಿದ್ರು, ಶಂಕರ್ ನಾಗ್ ಅವರು ತೀರ್ಕೊಂಡು ಬಹಳ ವರ್ಷ ಆಯ್ತಲ್ಲ ಅಂತ. ಯಾವನ್ರಿ ಹೇಳಿದ್ದು ಶಂಕರ್ ನಾಗ್ ತೀರ್ಕೊಂಡಿದ್ದಾರೆ ಅಂತ? ಕಟ್ಟ ಕಡೆಯ ಆಟೋ ಡ್ರೈವರ್ ಕರ್ನಾಟಕದಲ್ಲಿ ಇರೋವರೆಗೂ ಅವರ ಹೃದಯದಲ್ಲಿ ಶಂಕರಣ್ಣ ಬದುಕಿರ್ತಾರೆ.
ನಿಜಾನ ಅಲ್ವಾ? ಹೌದಾ ಅಲ್ವಾ? ಶಂಕರಣ್ಣ ಅಲ್ಲಿವರೆಗೂ ಬದುಕೇ ಇರ್ತಾರೆ. ಅದೇ ರೀತಿ ನಮ್ಮ ವಿಷ್ಣು ದಾದಾನು ಬದುಕೇ ಇರ್ತಾರೆ. ಎಲ್ಲಿವರೆಗೂ ಒಬ್ಬ ವಿಷ್ಣು ಅಭಿಮಾನಿ ಇರ್ತಾರೋ ಅಲ್ಲಿವರೆಗೂ ವಿಷ್ಣು ಅವರು ಇದ್ದೇ ಇರ್ತಾರೆ. ಕರೆಕ್ಟಾ? ಸೊ ಅವರಿಬ್ಬರನ್ನು ಜೊತೆ ನಿಂತಿರೋ ಆ ಕಟೌಟ್ ನೋಡೋದಕ್ಕೆ ಒಂದು ದೊಡ್ಡ ದಿವ್ಯವಾದಂತ ಆನಂದ ಆಗ್ತಾ ಇದೆ ನಮ್ಗೆ ನಿಮ್ಗೆ. ಅಂತಹ ಅಭಿಮಾನಿಗಳನ್ನ ಪಡ್ಕೊಂಡಿರ್ತಕ್ಕಂಥ ಅವ್ರ ಮೇಲೆಯಿಂದ ನೋಡ್ತಾ ಇದ್ರೆ ಇವತ್ತು ಖುಷಿ ಪಡ್ತಾ ಇರ್ತಾರೆ.